ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಶೃಂಗೇರಿ ಶ್ರೀ ಶಾರದಾಂಬ ದೇವಿಯನ್ನು ದರ್ಶನ ಮಾಡಲಿಕ್ಕೆ ಅಂತ ಶೃಂಗೇರಿಗೆ ಹೋಗಿದ್ವಿ. ಆ ಸಂದರ್ಭದಲ್ಲಿ ತೆಗೆದಂಥ ಒಂದಿಷ್ಟು ವೀಡಿಯೋಸ್ನ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಸ್ಕೂಲ್ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಹೋಗಿದ್ವಿ ನಾವು, ಒನ್ ಡೇ ಮುಂಚೆ. ಆದರೆ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ದೇವಿ ದರ್ಶನ ಪಡ್ಕೊಂಡು ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ, ಶಾರದಾಂಬೆ ಒಳ್ಳೆ ವಿದ್ಯೆ ಬುದ್ಧಿಯನ್ನು ಕೊಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾವು ಮಠದ ಕಡೆ ಹೋದ್ವಿ, ಯಾಕೆಂದರೆ ಅಲ್ಲಿ ವಿಶೇಷ ಪೂಜೆ ನಡೀತಾ ಇತ್ತು. ನಾವು ಆಲ್ರೆಡಿ ಮಧ್ಯಾಹ್ನ ಆಗಿರೋದ್ರಿಂದ ಕ್ಲೋಸಿಂಗ್ ಟೈಮ್ ಬೇರೆ ಇತ್ತು. ಹಂಗಾಗಿ ನಾವು ಫಸ್ಟ್ ಮಠಕ್ಕೆ ಹೋಗ್ಬಿಡೋಣ, ಆಮೇಲೆ ಕ್ಲೋಸ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಹೋದ್ವಿ ಮಠದ ಸೈಡು. ಅಲ್ಲಿ ವಿಶೇಷ ಪೂಜೆ ಇರೋದ್ರಿಂದ ತುಂಬಾ ಜನ ಇದ್ದರು. ಈ ಮಧ್ಯಾಹ್ನ ಆಗಿರೋದ್ರಿಂದ ಆನೆಗಳು ಸಹ ಅಲ್ಲೇ ಅವು ತಮ್ಮ ಬಿಡಾರಕ್ಕೆ ಹೋಗೋ ಸಂದ ಸಮಯ ಆಗಿತ್ತು. ಹಾಗಾಗಿ ಅದು ಆನೆಗಳು ತೆರಳ್ತಾ ಇರೋವಂಥದ್ದನ್ನು ನೀವು ಇಲ್ಲಿ ನೋಡ್ಬೋದು. ನಾವು ಆಶೀರ್ವಾದ ಪಡ್ಕೊಂಡಿದ್ವಿ ಮುಂಚೆನೇ. ಇದು ಆಲ್ರೆಡಿ ಇಲ್ಲಿ ಎರಡು ಆನೆಗಳಿದೆ. ಎರಡು ಆನೆಗಳು ಸಹ ಅಲ್ಲಿ ನಾವು ದರ್ಶನ ಮಾಡಿಕೊಂಡು ಆಶೀರ್ವಾದ ಪಡ್ಕೊಂಡ್ವಿ. ಈಗ ನೋಡ್ತಾ ಇರೋದು ಇದು ಎರಡನೇ ಆನೆ. ಮಕ್ಕಳು ಆ ಆಶೀರ್ವಾದ ಪಡ್ಕೊಳ್ಳೋ ಆಸೆನೂ ಇರುತ್ತೆ ಮತ್ತು ಭಯನೂ ಇರುತ್ತೆ. ಇಲ್ಲಿ ನೋಡಿ ನಮ್ಮ ಮಕ್ಕಳು ಆಶೀರ್ವಾದ ಮಾಡಿಸ್ಕೊಳ್ಳೋಕ್ಕೆ ಎಷ್ಟು ಆಸೆನೂ ಇತ್ತು, ಬಟ್ ಎಲ್ಲಿ ಹೊಡೆಯುತ್ತೋ ಅನ್ನೋ ಭಯಕ್ಕೆ ಹಿಂದಿಂದೆ ಹಿಂದಿಂದೆ ಹೋಗ್ತಾಯಿದ್ರು. ಇಲ್ಲಿ ನನ್ನ ಮಗಳಿಗೂ ನಾನು ಆಶೀರ್ವಾದ ಮಾಡಿಸಿದ್ದೀನಿ. ಸೆಕೆಂಡ್ ಟೈಮ್ ಮಾಡಿಸ್ಕೊಳ್ತಾ ಇಲ್ಲ ಆಲ್ರೆಡಿ. ಅದಕ್ಕೆ ಭಯನೂ ಮಾಡಿಸ್ಕೊಳ್ಳೋ ಆಸೆನೂ ಇತ್ತು, ಭಯನೂ ಇತ್ತು. ಹಾಗಾಗಿ ಹಿಂದೆ ಹಿಂದೆ ಹೋಗ್ತಾಯಿದ್ರು. ಅದ್ರ ನಂತರವಾಗಿ ಇಲ್ಲಿ ಶಂಕರ ಸ್ಮೃತಿ ಅಂತ ಇತ್ತು. ತುಂಬ ಚೆನ್ನಾಗಿತ್ತು. ಲೈಫೆಲ್ಲ ಹೇಗಿರಬೇಕು, ಹೇಗೆ ಇದೆ, ನಾವು ಹೇಗೆ ನಡ್ಕೋಬೇಕು ಅನ್ನೋದನ್ನೆಲ್ಲ ಅಲ್ಲಿ ಹಾಕಿದರು. ಮತ್ತು ಇಲ್ಲಿ ಈ ಮಠದಲ್ಲಿ ವಿಶೇಷ ಪೂಜೆ ನಡೀತಾ ಇತ್ತು. ಇಲ್ಲಿ ದೊಡ್ಡ ಗುರುಗಳು ಪೂಜೆ ಮಾಡ್ತಾಯಿದ್ರು. ಇಲ್ಲಿ ದೊಡ್ಡ ಗುರುಗಳು ಆಶೀರ್ವಾದ ಪಡ್ಕೊಂಡು ಸ್ವಲ್ಪ ಹೊತ್ತು ಪೂಜೆ ಮಾ ಕೂತ್ಕೊಂಡು ಆಮೇಲೆ ನಂತರ ಹೊರ್ಗಡೆ ಬಂದಮೇಲೆ ಇಲ್ಲಿ ಡಕ್ಸ್, ಅದರ ಲೈಫ್ ಎಷ್ಟು ಚೆನ್ನಾಗಿದೆ ಅನ್ನಿಸ್ತಾ ಇತ್ತು ನಮಗೆ. ಶಾಂತವಾಗಿ ನೀರಿನಲ್ಲಿ ಅದರ ಜೀವನ ಬೇರೆಯವ್ರು, ನಮಗೀಗ ಬೇರೆಯವ್ರ ಜೀವನನೇ ಚೆನ್ನಾಗಿರುತ್ತೆ ಅನಿಸುತ್ತೆ ಅಲ್ವಾ? ಹಾಗೆ ಚೆನ್ನಾಗಿತ್ತು, ಶಾಂತವಾಗಿತ್ತು.
ಸದ್ದು ಗದ್ದಲ ಇಲ್ದಲೆ ಒಂದು ಪ್ರಶಾಂತವಾಗಿತ್ತು. ಇಲ್ಲಿ ದೇವಸ್ಥಾನಕ್ಕೆ ಹೋದ್ರೇ ಪಾಸಿಟಿವ್ ವೈಬ್ಸ್ ಬರುತ್ತೆ ಅನ್ನೋದು. ನೆಕ್ಸ್ಟ್ ಒಂದು ಮಠದಲ್ಲಿ ಪೂಜೆ ಸ್ವಲ್ಪ ಹೊತ್ತು ಕೂತು ಅದಾದ ನಂತರ ನಾವಿಲ್ಲಿ ದೇವ್ರ ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ದೇವ್ರ ದರ್ಶನ ಮಾಡಿಕೊಂಡು ಶಾರದಾಂಬೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಆನಂತರ ನಮ್ಮ ಪ್ರವಾಸ ಬೇರೆ ಕಡೆಗೆ ನಡೆಯಿತು. ಈಗ ದೇವಿ ದರ್ಶನ ಮಾಡ್ಕೊಳ್ಳೋಣ. ಮಠ ದೇವಿ ದರ್ಶನ ಆದ ನಂತರ ಅದರ ಅಲಂಕಾರನೂ ಸ್ವತಃ ನಾನು ಇಲ್ಲಿ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ನೀರಿನ ಮಳೆ ಆವಾಗ ಶುರುವಾಗಿದ್ದರಿಂದ ನೀರು ಸ್ವಲ್ಪ ಕಲರ್ ಆಗಿತ್ತು, ಮಣ್ಣು ಒಂಥರ ಇತ್ತು, ಸ್ವಲ್ಪನೇ ನೀರಿತ್ತು, ತುಂಬ ಏನು ಹರಿತಾ ಇರಲಿಲ್ಲ. ಇನ್ನು ಈಗ ಸ್ಟಾರ್ಟ್ ಆಗಿರೋದು. ದೇವಿ ದರ್ಶನ ಮಾಡ್ಕೊಂಬಿಡಿ. ಅಲಂಕಾರ ನೋಡಿ, ಬಳೆಯಲ್ಲೇ ಮಾಡಿರುವಂಥದ್ದು ತುಂಬ ಚೆನ್ನಾಗಿತ್ತು.
ಎಲ್ಲರಿಗೂ ಒಳ್ಳೇದು ಮಾಡಲಿ. Thanks for watching friends. Thank you.